ಶರಣಮಯ್ಯಪ್ಪ, ಮೋಕ್ಷಪ್ರದಾಯಕನೇ ಶರಣಮಯ್ಯಪ್ಪ, ಧನ್ವಂತರ ಮೂರ್ತಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಸಾವಿಲ್ಲದ ಮನೆಯಿಲ್ಲ. ಸಾವಿಲ್ಲದ ಮನೆಯಲ್ಲಿ ಒಂದು ಕಾಳು ಸಾಸುವೆಯನ್ನು ತೆಗೆದುಕೊಂಡು ಬಾ, ಒಬ್ಬ ವ್ಯಕ್ತಿಯ ಜೀವವನ್ನು ಉಳಿಸ್ತೇನೆ ಅಂತ ಬುದ್ಧ ಹೇಳಿದಂಥ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಪಡಿಸ್ತಾ ಇದ್ದೀನಿ. ಯಾಕೆ ಅಂದರೆ ಎಲ್ಲರಿಗೂ ಕೂಡ ಹುಟ್ಟು ಹೇಗೆ ಆ ಉಚಿತವಾಗಿರುತ್ತೋ ಸಾವು ಹಾಗೆ ಖಚಿತ. ಆದರೆ ಯಾಕಪ್ಪ ಈ ಒಂದು ಸಾವಿನ ವಿಚಾರವನ್ನು ಈ ನಿಮ್ಮ V S S media online ಚಾನಲಲ್ಲಿ ಪ್ರಸ್ತಾಪ ಪಡಿಸ್ತಾ ಇದ್ದೀವಿ ಅಂದರೆ, ಶಬರಿಮಲೆ ಯಾತ್ರೆಯನ್ನು ಮಾಡುವ ಯಾತ್ರಿಕರಲ್ಲಿ ಒಂದು ಜಿಜ್ಞಾಸೆ ಅಥವಾ ಪ್ರಶ್ನೆ ಅಥವಾ ಅನುಮಾನ ಇದೆ. ನಾವು ಶಬರಿಮಲೆ ಯಾತ್ರೆಯನ್ನು ಮಾಡಬೇಕು, ಆದರೆ ನಮ್ಮ ಮನೆಯಲ್ಲಿ ಒಂದು ಸಾವು ಸಂಭವಿಸಿ ಮೂರು ತಿಂಗಳಾಗಿದೆ, ಆರು ತಿಂಗಳಾಗಿದೆ, ಒಂಬತ್ತು ತಿಂಗಳಾಗಿದೆ, ನಾವು ಶಬರಿಮಲೆ ಯಾತ್ರೆಯನ್ನು ಮಾಡಬಹುದೇ ಎಂಬ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಆಚಾರ ವಿಚಾರವಾಗಿ ನಾವು ಈ ವಿಚಾರವನ್ನು ಪ್ರಸ್ತಾಪ ಪಡಿಸುವುದಾದರೆ, ಕೆಲವೊಂದು ಮನೆತನಗಳಲ್ಲಿ ಅವರದ್ದೇ ಆದ ಸಂಪ್ರದಾಯಗಳು ಇದೆ. ಆ ಸಂಪ್ರದಾಯಗಳು ಏನಂದರೆ, ಒಂದು ವರ್ಷ ನಾವು ಹಬ್ಬ ಹರಿದಿನಗಳನ್ನು ಮಾಡೋದಿಲ್ಲ ಮತ್ತು ತೆಂಗಿನಕಾಯಿಗಳನ್ನು ಆ ಹೊಡೆದು ಆ ಪೂಜೆಯನ್ನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಈ ಸಂಪ್ರದಾಯ ಆಚಾರ ವಿಚಾರಗಳನ್ನು ಈ ರೀತಿ ಅನುಷ್ಠಾನಕ್ಕೆ ತರುವವರು ಆ ತೆಂಗಿನಕಾಯಿಯನ್ನು ಹೊಡೆಯದೆ ಆ ಶಬರಿಮಲೆಯನ್ನು ದರ್ಶನ ಮಾಡುವಂಥದ್ದಿಲ್ಲ. ಯಾಕೆಂದರೆ ತುಪ್ಪದ ಕಾಯಿಯನ್ನು ಹೊಡೆಯಲೇಬೇಕು. ಮತ್ತು ಆ ಒಂದು ಏನು ಆ ಒಂದು ಬೆಟ್ಟಗಳನ್ನು ಹತ್ತುವ ಕೂಡ ಸಂಪ್ರದಾಯ ಇರೋದಿಲ್ಲ ಅನ್ನೋದು ಒಂದು ಆಚಾರ ವಿಚಾರ ಸಂಪ್ರದಾಯ. ಆದರೆ ಈ ವಿಚಾರದ ಹೊರತಾಗಿಯೂ ಕೂಡ ಒಂದು ವಿಚಾರ ಇರಬಹುದು ಅನ್ನೋದು ಇಲ್ಲಿ ನಾನು ಒಂದು ವಿಚಾರವನ್ನು ಪ್ರಸ್ತಾಪ ಪಡಿಸ್ತಾ ಇದ್ದೀನಿ. ತಪ್ಪಿದ್ದಲ್ಲಿ ತಿದ್ದಿ ತೀಡಿ ಕ್ಷಮಿಸಿ ಆ ವಿಚಾರಕ್ಕೆ ಸೂಕ್ತವಾದ ವಿಚಾರವನ್ನು ನಿಮ್ಮಿಂದ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ. ಮಾನವ ಸಂಘಜೀವಿ, ಮಾನವ ಭಾವನಾತ್ಮಕವಾದ ಜೀವಿ, ಮಾವನ ಮಾನವ ಸಂಬಂಧಗಳ ಒಡನೆ ಬೆಸೆದುಕೊಂಡಿರುವಂತಹ ಮಹಾ ವ್ಯಕ್ತಿ. ಯಾವುದೇ ಒಂದು ಪ್ರಾಣಿಗಳಿಗೆ ಇಲ್ಲದಂತಹ ಸಂಬಂಧ ಭಾವನೆಗಳು ಎಲ್ಲ ಪ್ರಾಣಿಗಳಲ್ಲೂ ಇರುತ್ತೆ, ಆದರೆ ತೋರ್ಪಡಿಸಿಕೊಳ್ಳಲಿಕ್ಕೆ ಅದು ನಮಗೆ ಗೊತ್ತಾಗೋದಿಲ್ಲ. ಆದರೆ ಮಾನವ ಭಾವನಾತ್ಮಕದ ಜೀವಿ, ಆ ಸಂಬಂಧಗಳ ಜೀವಿ ಆಗಿರಬೇಕಾದ್ರೆ ಈಗ ಒಂದು ವ್ಯಕ್ತಿ ಶಬರಿಮಲೆ ಯಾತ್ರೆಯನ್ನು ಮಾಡಬೇಕು ಅಂತಿರ್ತಾರೆ. ಅವರ ಮನೆಯಲ್ಲಿ ಅವರ ತಂದೆ ಶರಣಾಗಿರ್ತಾರೆ, ತಾಯಿ ಒಬ್ಬರೇ ಇರ್ತಾರೆ. ಆ ತಾಯಿಗೆ ಈ ಆ ತನ್ನ ಪತಿದೇವರನ್ನು ಕಳೆದುಕೊಂಡಂತಹ ದುಃಖ ಶಾಶ್ವತವಾಗಿರುತ್ತೆ. ಆದರೆ ಅದನ್ನು ದುಃಖವನ್ನು ಬೇಗ ನಿವಾರಣೆ ಮಾಡಿಕೊಳ್ಳಿಕ್ಕಂತೂ ಸಾಧ್ಯ ಇರಲ್ಲ. ಆ ಸಂದರ್ಭದಲ್ಲಿ ಮೂರು ತಿಂಗಳಾಗಿರುತ್ತೆ. ಆ ಮಗ ಬಂದು, ಅಮ್ಮ ನಾನು ಮಂಡಲ ವ್ರತ ಮಾಡ್ತೀನಿ, ಶಬರಿಮಲೆಗೆ ಹೋಗ್ತಾ ಇದ್ದೀನಿ ಅಂದಾಗ ತಾಯಿ ನಿರಾಕರಣೆ ಮಾಡೋದಿಲ್ಲ.
ಆದರೆ ಆ ತಾಯಿಯ ದುಃಖದ ಇಂತಹ ಪರಿಸ್ಥಿತಿಯಲ್ಲಿ ಮಗನ ಕರ್ತವ್ಯ ಏನಾಗಿರುತ್ತೆ ಅಂದರೆ, ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಎಲ್ಲ ಕಡೆ ಇರ್ತಾರೆ, ವ್ರತ ಮಾಡಿ ಆಚರಣೆ ಮಾಡಬೇಕು, ನಾನು ಒಂದು ವರ್ಷ ಗ್ಯಾಪ್ ಆಗ್ಬಿಟ್ರೆ ನನ್ನ ಕೌಂಟಿಂಗ್ ಎಲ್ಲೋ ತಪ್ಪೋಗುತ್ತಾ ಅನ್ನೋ ಒಂದು ಭಾವನೆಯಲ್ಲಿ ಮಾತ್ರ ಆ ತಾಯಿಯಲ್ಲಿ ಅನುಮತಿಯನ್ನು ಕೇಳ್ತಾ ಇದ್ರೆ, ಅಥವಾ ನಾನು ಇಷ್ಟು ಕೌಂಟಿಂಗನ್ನು ಮಾಡ್ಕೋಬೇಕು ಅನ್ನೋದು ಒಂದು, ಅಥವಾ ಭಗವಂತನ ನೋಡಬೇಕು ಅನ್ನೋ ಮಹಾಭಾವನೆಯೂ ಇರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಆ ವರ್ಷ ಆ ತಾಯಿಗೆ ಮಗನಾಗಿ ಆ ತಾಯಿಯ ಹೃದಯಕ್ಕೆ ಬಹಳ ಈಗ ಹತ್ತಿರವಾಗಿರ್ತೀರ, ಇನ್ನೂ ಹತ್ತಿರವಾಗಿದ್ದು ಆ ತಾಯಿಯ ನೋವನ್ನ ಶಮನ ಮಾಡುವ ಪ್ರಯತ್ನವಷ್ಟೇ ನಾವು ಮಾಡುವುದು. ನೋವನ್ನು ಶಮನ ಮಾಡೇ ಬಿಡ್ತೀವಿ ಅಂತ ಹೇಳಲಿಕ್ಕಾಗಲ್ಲ. ಆ ಶಮನ ಮಾಡಲಿಕ್ಕೆ ಆ ಒಂದು ವರ್ಷಗಳ ಕಾಲ ಅಥವಾ ಎಷ್ಟು ಸುದೀರ್ಘವಾಗಿ ನಾವು ಆ ತಾಯಿಯೊಡನೆ ಇನ್ನೂ ಹೆಚ್ಚಿನ ಸಂಬಂಧ ಭಾವನೆ ನಾವು ಹಂಚ್ಕೊಳ್ತೀವೋ ಆಗ ಆ ತಾಯಿಯ ಹೃದಯಕ್ಕೆ ಎಲ್ಲೋ ಒಂದು ಕಡೆ ಸಮಾಧಾನದ ಒಂದು ಭಾವನೆ ಬರಬಹುದು ಅನ್ನೋ ಒಂದು ಕಾರಣಕ್ಕೂ ಕೂಡ ಶಬರಿಮಲೆ ಯಾತ್ರೆ ಅಥವಾ ಹಬ್ಬ ಹರಿದಿನಗಳನ್ನು ಎಲ್ಲೋ ಪ್ರವಾಸಗಳನ್ನು ಮಾಡಬೇಡಿ ಅನ್ನೋ ಒಂದು ನಮ್ಮ ಹಿರಿಯರು ಮಾಡ್ಕೊ ಬಂದಿರಬಹುದು ಅನ್ನೋದು ಒಂದು ಭಾವನೆ. ಇದೇ ವಿಚಾರವನ್ನ ಆ ತಾಯಿಯ ಹೊರತುಪಡಿಸಿ ಆ ಅಲ್ಲಿ ತಾಯಿಯೇ ತೀರೋ ತೀರ್ಕೊಂಡು ತಂದೆ ಒಬ್ಬಂಟಿಗನಾಗಿದ್ದರೆ ಆ ಗಂಡು ಬಹಳ ಕಠಿಣ ಹೃದಯಿ, ತಾನು ಏನ್ ಬೇಕಾದರೂ ನಿಭಾಯಿಸ್ಕೊಬಿಡ್ತಾನೆ ಅಂತ ಎಲ್ಲ ಅನ್ಕೊಂಡಿದ್ದಾರೆ. ಆದರೆ ತಾಯಿಗಿಂತ ಭಾವನಾತ್ಮಕವಾದ ವ್ಯಕ್ತಿತ್ವ ತಂದೆಯಲ್ಲಿದೆ ಅನ್ನೋದನ್ನ ಎಲ್ಲರೂ ಅರ್ಥೈಸ್ಕೋಬಹುದು. ಆದರೆ ತಾಯಿ ಶ್ರೇಷ್ಠ, ತಂದೆಯೂ ಶ್ರೇಷ್ಠ, ಅದರಲ್ಲಿ ಎರಡು ಮಾತಿಲ್ಲ. ತಂದೆಗೆ ಆ ನೋವುಗಳನ್ನ ಆ ದುಃಖದ ಕಣ್ಣೀರಿನ ರೂಪದಲ್ಲಿರ್ಬೋದು ಅಥವಾ ಒಬ್ಬರ ಹತ್ರ ಹೇಳ್ಕೊಂಡಿರ್ಬೋದು, ಅದನ್ನು ತೋರ್ಪಡಿಸಿಕೊಳ್ಳಲಾರ. ಒಳ ಒಳಗೆ ಎಲ್ಲ ಜವಾಬ್ದಾರಿಗಳನ್ನು ನೀಗಿಸುತ್ತಾ, ಆ ಕುಟುಂಬದ ಜವಾಬ್ದಾರಿಗಳನ್ನು ನೀಗಿಸುತ್ತಾ ಈ ತನ್ನ ಪತ್ನಿಯನ್ನ ಕಳೆದುಕೊಂಡಾಗ ಆಗುವಂತಹ ದುಃಖ ಆಕೆ ಅವನಿಗೆ ಅವನಿಗೆ ಜೀವನ ಪರ್ಯಂತ ಇರುತ್ತೆ. ಆ ದುಃಖವನ್ನು ನಿವಾರಿಸಲು ಕೂಡ ಆ ತಂದೆಯೊಡನೆ ಬಾಂಧವ್ಯವನ್ನು ಬೆಳೆಸಿಕೊಂಡು ಆ ಒಂದು ವರ್ಷಗಳ ಕಾಲ ಆಕೆ ಆ ಮಹಾ ಆ ಮಹಾ ತಂದೆಗೆ ಏನು ಎಷ್ಟರ ಮಟ್ಟಿಗೆ ನಾವು ಆ ಒಂದು ತಂದೆಯೊಡನೆ ಬಾಂಧವ್ಯವನ್ನು ಮತ್ತಷ್ಟು ಹೆಚ್ಚಿಸಿಕೊಂಡು, ನಾನು ಬಾಂಧವ್ಯ ಯಾರ ಹತ್ರನೂ ಇಲ್ಲ ಅಂತ ಹೇಳ್ತಾ ಇಲ್ಲ, ಇನ್ನೂ ಹತ್ತಿರವಾಗಿ ಆ ಒಂದು ತಂದೆಯ ನೋವನ್ನ ಉಪಶಮನ ಮಾಡುವ ಪ್ರಯತ್ನದಲ್ಲಿ ನಾವು ಇರಬೇಕು. ಅದು ಆ ಕ್ಷಣಕ್ಕೆ ಆ ಬಹಳ ಮುಖ್ಯವಾದ್ದು. ಶಬರಿಮಲೆ ಯಾತ್ರೆ ಎಷ್ಟು ಮುಖ್ಯವೋ, ಆ ಮುಖ್ಯ ಅಂತ ಖಂಡಿತ ಹೇಳ್ತಾ ಇಲ್ಲ, ಮುಖ್ಯ ಅಲ್ಲ ಅಂತ, ಅದರಷ್ಟೇ ಮುಖ್ಯವಾದ್ದು ಭಾವನೆಗಳಿಗೆ, ಆ ಒಂದು ಸಂಬಂಧಗಳಿಗೆ ನಾವು ಸ್ಪಂದಿಸಬೇಕಾದ್ದು ಬಹಳ ಅನಿವಾರ್ಯತೆ. ಆದ್ದರಿಂದ ಆಗ ತಂದೆಯೊಡನೆ ಇರಬೇಕು. ಇನ್ನು ಮಗನೇ ಕಳ್ಕೊಂಡು ಮಗನ್ನೇ ಕಳೆದುಕೊಂಡಿರ್ತಾರೆ, ಆ ಒಂದು ಪೋಷಕರು, ಆ ತಂದೆ ಶಬರಿಮಲೆಗೆ ಹೋಗ್ಬೇಕು ಅಂತ ತನ್ನ ಪತ್ನಿಯನ್ನ ಕೇಳೋದ, ಅಥವಾ ಪುತ್ರ ಶೋಕಂ ನಿರಂತರಂ, ಆತನಿಗೂ ಕೂಡ ದುಃಖ ಇರುತ್ತೆ. ಆ ದುಃಖದ ಸಂದರ್ಭದಲ್ಲಿ ಆ ಒಂದು ತನ್ನ ಪತ್ನಿಗೆ ಆ ಒಂದು ತನ್ನ ಪುತ್ರ ಶೋಕ ನಿರಂತರವಾದಂತಹ ದುಃಖದ ನಿವಾರಣೆಯನ್ನ ಮಾಡಲಿಕ್ಕೆ ಆ ಕೆಲ ಕಾಲಗಳನ್ನು ಆ ಯಾತ್ರೆ ಅಥವಾ ಆ ಒಂದು ಪ್ರವಾಸಗಳು ಅಥವಾ ಹಬ್ಬ ಹರಿದಿನಗಳನ್ನು ಈ ಯಾರೂ ಮಾಡೋದಿಲ್ಲ. ಹಬ್ಬ ಹರಿದಿನಗಳನ್ನು ಯಾಕೆ ಮಾಡೋದಿಲ್ಲ ಅಂದರೆ ಆ ಶೋಕದಲ್ಲಿರ್ತಾರೆ, ಆ ಸಂತೋಷದಿಂದ ಆಚರಿಸುವಂತಹ ಹಬ್ಬಕ್ಕೆ ಅವರ ಮನ ಸ್ಪಂದಿಸೋದಿಲ್ಲ.
ನನ್ನ ಮಗ ಇದ್ದಿದ್ರೆ, ನನ್ನ ನನ್ನ ಗಂಡ ಇದ್ದಿದ್ರೆ ಇಷ್ಟೆಲ್ಲ ಸಡಗರ ಸಂಭ್ರಮದಿಂದ ಮಾಡ್ತಾ ಇದ್ದು ಅಂತ ನೋವೇ ಬರುವಂಥ ಸಂದರ್ಭದಲ್ಲಿ ಪ್ರೀತಿಯ ಮಾತುಗಳನ್ನಾಡುತ್ತಾ ಅವರನ್ನ ಹತ್ತಿರಕ್ಕೆ ಕರೆದುಕೊಂಡು ಅವರನ್ನ ಎಲ್ಲಾದರೂ ಸುತ್ತ ಕರ್ಕೊಂಡು ಹೋಗಿ ಆ ಒಂದು ಯಾರು ಆ ನೋವಲ್ಲಿರ್ತಾರೆ ಎಲ್ಲರಿಗೂ ಕೂಡ ಆ ನೋವು ಶಾಶ್ವತವಾಗಿ ಬಂದೇ ಬರುತ್ತೆ, ಜೀವನದಲ್ಲಿ ಇದ್ದೇ ಇರುತ್ತೆ. ಅದು ಸಾರ್ವಕಾಲಿಕ ಸತ್ಯ. ಅದನ್ನು ಜೀರ್ಣಿಸಿಕೊಳ್ಳಬೇಕಾದ್ದು ಅನಿವಾರ್ಯ. ಅಂತಹ ಒಂದು ಘಟನೆಗಳ ಸಂದರ್ಭದಲ್ಲಿ ಆ ಒಂದು ಕಾರಣಕ್ಕಾಗಿ ಯಾರ ಮನೆಯಲ್ಲಿ ಅಂತಹ ಒಂದು ಘಟನೆಗಳು ನಡೆದಿರುತ್ತೆ ಆ ಘಟನೆಗಳನ್ನು ಮರೆಯಲು ಅಸಾಧ್ಯ. ಆದರೆ ಆ ಉಪಶಮನ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕಾದರೂ ಅವರ ಹತ್ತಿರ ಮತ್ತಷ್ಟು ಹತ್ತಿರ ನಾವು ಬೆಸೆದುಕೊಂಡು ಮಾತನಾಡುತ್ತಾ ಪ್ರೀತಿಯಿಂದ ಆ ಒಂದು ಹೃದಯಕ್ಕೆ ಹತ್ತಿರವಾದರೆ ಆ ಭಗವಂತನ ಹತ್ತಿರವಾದಂತೆ ಎಂಬ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀನಿ ಸ್ವಾಮಿ. ಇದರಲ್ಲಿ ಎಷ್ಟು ತಪ್ಪುಗಳಿದೆಯೋ ಅಂತ ಗೊತ್ತಿಲ್ಲ, ಆದರೆ ವಿಚಾರ ಹೀಗೆ ಬಂದು ಮನಸ್ಸಿಗೆ ಆಲೋಚನೆ ಬಂತು ಅಥವಾ ಒಬ್ಬರು ಗುರುಸ್ವಾಮಿಗಳು ಹೇಳಿದ್ರು ಅಂದರೆ ಅದನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು. ಅದರಲ್ಲಿ ತಪ್ಪಿದ್ದಲ್ಲಿ ತಿದ್ದಿ ತೀಡಿಕೊಳ್ಳುವಂತಹ ಜವಾಬ್ದಾರಿ ಖಂಡಿತ ನಮಗಿದೆ. ನಾವು ಹೇಳಿದ್ದೇ ವೇದವಾಕ್ಯ ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲಿಲ್ಲ. ನನಗಿಂತ ಕಿರಿಯವನು ಯಾರೂ ಇಲ್ಲ ಅನ್ನೋದು ಸತ್ಯ. ಈ ಒಂದು ವಿಚಾರದಲ್ಲಿ ಸಾವು ಖಚಿತವಾಗಿ ಇರುತ್ತೆ ಎಲ್ಲರಿಗೂ. ಆ ಮೋಕ್ಷ ಪ್ರದಾಯಕನ ಸನ್ನಿಧಾನಕ್ಕೆ ತೆರಳುವ ನಾವುಗಳೆಲ್ಲರೂ ಆ ಸಾವನ್ನ ಬಹಳ ಪ್ರೀತಿಯಿಂದ ಸ್ವಾಗತಿಸಬೇಕು. ಆದರೆ ಯಾವುದೇ ಕಾರಣಕ್ಕೂ ನಾವು ಆ ಒಂದು ಸಾವನ್ನ ಕೆಲವೊಂದು ವಿಚಾರಗಳಲ್ಲಿ ಅದನ್ನು ಇಲ್ಲಿ ಅಪ್ರಸ್ತುತ, ಅದನ್ನು ಪಡಿಸಲ್ಲ, ಅದು ಬೇಕಾಗಿಲ್ಲ. ಅದನ್ನು ನಾವಾಗಿ ತಗೊಳ್ಳೋದಕ್ಕಿಂತ ಆ ಭಗವಂತ ಕೊಟ್ಟಾಗ ಆ ಭಗವಂತನ ಕೊಡುವ ಸಮಯದವರೆಗೂ ಕೂಡ ಸನ್ಮಾರ್ಗದಲ್ಲಿ ನಡೆಯುತ್ತಾ ಸಚ್ಚಾರಿತ್ರ್ಯವನ್ನು ಬೆಳೆಸಿಕೊಂಡು ಆ ಭಗವಂತನ ಸೇವೆಯನ್ನು ಮಾಡಿ, ಮಾತಾಪಿತೃ ಗುರುಗಳ ಸೇವೆಯನ್ನು ಮಾಡಿ, ಸಮಾಜಕ್ಕೆ ಹೊಳಿತನ್ನ ಮಾಡುತ್ತಾ ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಂಡರೆ ತತ್ವಮಸಿಯ ಅರ್ಥ ನಿಜಕ್ಕೂ ಅರ್ಥಗರ್ಭಿತವಾಗಿರುತ್ತೆ ಎಂದು ತಿಳಿಸುತ್ತಾ ಈ ವಿಚಾರವನ್ನು ಇಷ್ಟು ಮಾತ್ರ ಹೇಳಬಲ್ಲೆ. ಇಷ್ಟನ್ನು ಬಿಟ್ಟು ನನಗೇನು ಬೇರೆ ಗೊತ್ತಿಲ್ಲ ಸ್ವಾಮಿ. ಗೊತ್ತಿಲ್ಲದ ವಿಚಾರಗಳನ್ನು ತಮ್ಮಿಂದ ತಿಳಿದುಕೊಳ್ಳಲಿಕ್ಕಾಗಿಯೇ ನನ್ನ ದೂರವಾಣಿ ನಂಬರನ್ನು ಪ್ರತಿಯೊಂದು ವಿಡಿಯೋ ನಂಬರಲ್ಲಿ ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. Nine seven four zero two eight zero five eight nine, ಒಂಬತ್ತು ಏಳು ನಾಲ್ಕು ಸೊನ್ನೆ ಎರಡು ಎಂಟು ಸೊನ್ನೆ ಐದು ಎಂಟು ಒಂಬತ್ತು. ತಪ್ಪಿದ್ದಲ್ಲಿ ನೇರವಾಗಿ ಕರೆ ಮಾಡಿ, ಸ್ವಾಮಿ ನೀವು ಹೇಳಿದ್ದು ತಪ್ಪು ಅಂದರೆ ಖಂಡಿತವಾಗಿ ಶಿರಸಾವಹಿಸಿ ಸ್ವೀಕರಿಸಲಿಕ್ಕೆ ನಾವು ಮನಪೂರ್ವಕವಾಗಿ ಸಿದ್ಧರಾಗಿದ್ದೀವಿ ಸ್ವಾಮಿ. sabarimala ಯಾತ್ರೆ ಮಾಡುವಂತಹ ವ್ಯಕ್ತಿಗಳು ಒಂದು ಮಂಡಲ ಕಾಲ ವ್ರತವನ್ನು ಮಾಡಿ sabarimala ಯಾತ್ರೆಯನ್ನು ಮಾಡಿ ಮತ್ತು ಇಂತಹ ಸಂದರ್ಭದಲ್ಲಿ ಮನೆಯೊಡನೆ ಮನೆಯೇ ಮಂತ್ರಾಲಯ ಅಂತ ಆ ಮನದ ಆ ಒಂದು ಮನಗಳೊಡನೆ ಬಹಳ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸಿಕೊಂಡು ಆ ಒಂದು ಸಮಯವನ್ನು ಮುಂದೂಡಿಕೊಂಡು ತಾವು sabarimala ಯಾತ್ರೆ ಮಾಡಿ, ತಿರುಪತಿ ಯಾತ್ರೆ ಮಾಡಿ, ಮಂತ್ರಾಲಯ ಯಾತ್ರೆ ಮಾಡಿ, ಯಾವುದೇ ಪುಣ್ಯಕ್ಷೇತ್ರಗಳನ್ನು ಯಾತ್ರೆ ಮಾಡುವ ಮೊದಲು ಮನೆಯಲ್ಲಿರುವಂತಹ ವ್ಯಕ್ತಿಗಳೊಡನೆ ಆ ಮನಸ್ಸಿನೊಡನೆ ಯಾತ್ರೆಯನ್ನು ಮಾಡಿ ಅಂತ ತಮ್ಮಲ್ಲಿ ಮನವಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ನನಗಿಂತ ಕಿರಿಯವನು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿಯೇ ಶರಣಮಯ್ಯಪ್ಪ.